ಮಹಾದೇವಪುರ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ಅಪ್ಪ ಮತ್ತು ಮಗಳು ವಾಸವಾಗಿರ್ತಾರೆ. ಅವರಿಗೆ ಅನು ಅಂತ ಅವ್ರ ಹೆಸರು. ಅನುಗೆ ತಾಯಿ ಇರಲ್ಲ, ತಂದೆ ಅಷ್ಟೇ ಇರ್ತಾರೆ. ಇವರು ತುಂಬ ಬಡ ಕುಟುಂಬದವರು ಇರೋದ್ರಿಂದ ಇಬ್ಬರು ಕೂಡ ಹೊಲದಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ಆದರೆ ಅನು ಮಾತ್ರ ನೋಡೋಕ್ಕೆ ತುಂಬ ಸುಂದರವಾಗಿರ್ತಾಳೆ. ಅನುಗೆ ಮದುವೆ ಮಾಡಬೇಕು ಅಂತ ಹೇಳಿ ಅವರಪ್ಪ ಒಂದು ಒಳ್ಳೆ ಹುಡುಗನ ಹುಡುಕ್ತಾ ಇರ್ತಾರೆ.
ಮಗಳೇ, ನಿನ್ನ ನೋಡೋಕ್ಕೆ ಇವತ್ತು ಗಂಡಿನ ಕಡೆಯವ್ರು ಬರ್ತಾರಮ್ಮ. ಬೇಗ ಬೇಗ ರೆಡಿಯಾಗಿ ಮನೆ ಕೆಲಸ ಎಲ್ಲ ಮುಗಿಸಿ ಅವ್ರಿಗೆ ಊಟಕ್ಕೇನಾದರೂ ರೆಡಿ ಮಾಡಮ್ಮ.
ಆಯ್ತು ಅಪ್ಪ, ರೆಡಿ ಮಾಡ್ತೀನಿ. ಗಂಡಿನ ಕಡೆಯವ್ರು ಬಂದು ಅನುನ ನೋಡಿಕೊಂಡು ಅವಳನ್ನ ಒಪ್ಕೊಂಡು ಹೋಗ್ತಾರೆ.
ಅಮ್ಮ ಅನು, ಗಂಡಿನ ಕಡೆಯವರು ನಿನ್ನ ಒಪ್ಕೊಂಡಿದ್ದಾರೆ, ಮದುವೆನೂ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ನನ್ನ ಕಡೆಯಿಂದ ಅಷ್ಟು ಅವ್ರ ಸಂಬಂಧ ತುಂಬ ದೊಡ್ಡದಾಗಿದೆ. ಅವ್ರು ಕೇಳಿದಷ್ಟು ವರದಕ್ಷಿಣೆ ನನ್ನ ಕೈಯಿಂದ ಕೊಡೋಕೆ ಆಗ್ಬೇಕಲ್ಲಮ್ಮ.
ಹೌದಪ್ಪ, ಎಷ್ಟು ಕೇಳ್ತಿದಾರಪ್ಪ ವರದಕ್ಷಿಣೆ?
2 ಲಕ್ಷ ರೂಪಾಯಿ ಕೊಡಬೇಕಂತೆ. ಮದುವೆನೂ ನಾವೇ ಮಾಡಿಸ್ಬೇಕಂತಮ್ಮ. ನನ್ನ ಕೈಯಿಂದ ಅಷ್ಟೆಲ್ಲ ಎಲ್ಲಾಗುತ್ತೆ? ಆದರೆ ಹುಡುಗ ತುಂಬ ಒಳ್ಳೆಯವನು, ಜಾಬ್ ಮಾಡ್ತಾನಂತೆ. ಈ ಹೊಲದಲ್ಲಿ ಕೆಲಸ ಮಾಡಿ ಅಷ್ಟೋ ಇಷ್ಟೋ ಕೂಡಿಟ್ಟಿದ್ದೊಂದು 50,000 ರೂಪಾಯಿ ನಾನು ಕೂಡಿಟ್ಟಿದ್ದೀನಮ್ಮ. ಬೇಕಿದ್ರೆ ಅದನ್ನು ಅವ್ರಿಗೆ ಕೊಡ್ತೀನಿ, ನೋಡೋಣ ಅವರು ಏನು ಹೇಳ್ತಾರೆ ಅಂತ.
ಅನು ಅಪ್ಪ ಫೋನ್ ಮಾಡಿ ಅವ್ರಿಗೆ ಒಪ್ಪಿಗೆ ಹೇಳ್ತಾರೆ, ಮತ್ತೆ 50,000 ರೂಪಾಯಿ ನನ್ನ ಕಡೆಯಿಂದ ಕೊಡೋಕೆ ಅಷ್ಟೇ ಆಗೋದು ಅಂತಲೂ ಹೇಳ್ತಾರೆ. ಗಂಡಿನ ಕಡೆಯವರು ಹ್ಞೂ ಆಯಿತು ಅಂತ ಒಪ್ಕೊಂಡು ಮದುವೆನೂ ಮಾಡ್ಕೊಳ್ತಾರೆ ಅನುನ. ಮದುವೆ ಆಗಿದ್ದ ಹೊಸತ್ರಲ್ಲಿ ಅನುನ ಅವ್ರತ್ತೆ ತುಂಬ ಚೆನ್ನಾಗಿ ನೋಡ್ಕೋತಿರ್ತಾರೆ. ಆದರೆ ಹೋಗ್ತಾ ಹೋಗ್ತಾ ಅವಳ ಮೇಲೆ ರೇಗಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಿನ್ನ ಮನೆಯಿಂದ ನೀನೇನು ವರದಕ್ಷಿಣೆ ತಂದಿಲ್ಲ, ನಾವು ಕೇಳಿದಷ್ಟು ನೀವೇನು ಕೊಟ್ಟಿಲ್ಲ ಅಂತ ಹೀಯಾಳ್ಸಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏ ಅನು, ಏನೇ ಮಾಡ್ತಾ ಇದೀಯಾ? ತಿಂಡಿ ಮಾಡ್ಕೊಂಡು ಬಂದ ಹೇಗೆ? ಎಲ್ಲೋದ್ರೆ ಅಲ್ಲೇ ಕುಂತು ಬಿಡ್ತಾಳೆ. ಒಂದು ಕೆಲಸ ನೆಟ್ಟಗೆ ಮಾಡಕ್ ಬರಲ್ಲ ಇವಳಿಗೆ. ಇಷ್ಟೊತ್ತಾದ್ರೂ ನನಗೆ ತಿಂಡಿ ಕೊಟ್ಟಿಲ್ಲ, ಇನ್ನು ಮನೆ ಕೆಲಸನೂ ಮುಗಿಸಿಲ್ಲ ಇವಳು. ಏನ್ ಮಾಡ್ತಿದೀಯೇ? ಇಲ್ಲ ಅತ್ತೆ, ಅದು ಸಸಿಗಳಿಗೆ ನೀರ್ ಹಾಕ್ತಾ ಇದ್ದೆ ನಾನು. ಏನು, ಸಸಿಗಳಿಗೆ ನೀರ್ ಹಾಕ್ತಾ ಇದೀಯಾ? ಬೆಳಗ್ಗೆ ಬೇಗ ಎದ್ದೇಳು ಅಂತ ಹೇಳಿಲ್ವಾ ನಾನು? ಎಷ್ಟು ಗಂಟೆಗೆ ಎದ್ದಿದ್ದು ನೀನು? ಅತ್ತೆ, ನಾನು 7 ಗಂಟೆಗೆ ಎದ್ದಿದ್ದೆ. ಏನು, 7 ಗಂಟೆಗೆ ಎದ್ದ? ನಿನ್ಗೆ ಯಾರ 7 ಗಂಟೆಗೆ ಎದ್ದೇಳು ಅಂದಿದ್ದು? 6 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ನಿಮ್ಗೆ ತಿಂಡಿ ರೆಡಿ ಮಾಡಿ ಇಟ್ಟಿರ್ಬೇಕು ಅಂತ ಹೇಳಿಲ್ವಾ ನಿಂಗೆ ನಾನು ಬಂದಾಗಿಂದಾನೆ? ಹ್ಞೂ ಅತ್ತೆ, ಅದು ನಿನ್ನೆ ಸ್ವಲ್ಪ ಮಲ್ಗೋದು ಲೇಟ್ ಆಯ್ತು, ಅದಕ್ಕೆ ಇವತ್ತು ಬೆಳಗ್ಗೆ ಬೇಗನೆ ಎಚ್ಚರ ಆಗ್ಲಿಲ್ಲ ಅತ್ತೆ. ಎಚ್ಚರ ಆಗಿಲ್ಲ ಅಂದ್ರೆ ಹೆಂಗೆ? ಎದ್ದೇಳ್ಬೇಕು. ಇದು ನಿಮ್ಮಪ್ಪನ ಮನೆ ಅಲ್ಲ, ಇದು ಅತ್ತೆ ಮನೆ. ಇಲ್ಲಿ ನಾವು ಹೆಂಗೆ ಇದ್ರು ಹಂಗೆ ಕೇಳಬೇಕು. ನಮ್ಗಿಂತ ಬೇಗನೆ ಎದ್ದು ಎಲ್ಲ ಕೆಲಸ ಮುಗಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ಬೇಕು. ಒಂದು ಕೆಲಸನೂ ಉಳಿಸ್ಕೋಬಾರ್ದು, ಅರ್ಥ ಆಯ್ತಾ? ನಿಮ್ಮಪ್ಪ ನೋಡಿದ್ರೆ ವರದಕ್ಷಿಣೆ ಚಂದ ಕೊಟ್ಟಿಲ್ಲ, ಮತ್ತೆ ನೀನ್ ನೋಡಿದ್ರೆ ನೆಟ್ಟಗಿಲ್ಲಿ ಕೆಲಸ ಮಾಡಲ್ಲ. ಪಾಪ ಅನುಗೆ ಡೈಲಿ ಇದೇ ಥರ ಅವರತ್ತೆ ಹಿಂಸೆ ಕೊಡ್ತಾ ಇರ್ತಾರೆ. ನೀನೇನು ತಂದಿಲ್ಲ, ನೀನು ವರದಕ್ಷಿಣೆ ಚಂದ ಕೊಟ್ಟಿಲ್ಲ ಅಂತ ಹೇಳಿ ದಿನ ಅವಳಿಗೆ ಕಾಟ ಕೊಡ್ತಾ ಇರ್ತಾರೆ. ಸರಿ ಹೋಗು, ಬೇಗನೆ ತಿಂಡಿ ಮಾಡ್ಕೊಂಡ್ ಬಾ. ಆಯ್ತು ಅತ್ತೆ.
ಅನು ತಿಂಡಿ ರೆಡಿ ಮಾಡಕ್ಕೆ ಹೋದಾಗ ಗಡಿಬಿಡಿನಲ್ಲಿ ಗಾಜಿನ ಪಾತ್ರೆಯಲ್ಲಿ ರೆಡಿ ಮಾಡಿಟ್ಟಿದ್ದ ತಿಂಡಿನ ಕೆಳಗೆ ಬೀಳಿಸ್ಬಿಡ್ತಾಳೆ. ಅದು ಗಾಜಿನ ಪಾತ್ರೆ ಒಡೆದು ಹೋಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಇದೇನಪ್ಪ ಗಾಜಿನ ಪಾತ್ರೆ ಕೆಳಗೆ ಬಿದ್ದೋಯ್ತು, ಒಡೆದೇ ಹೋಗ್ಬಿಡ್ತು. ಅತ್ತೆ ಏನಾದರೂ ನೋಡಿದ್ರೆ ನಾನು ಉಳಿಸೋದೇ ಇಲ್ಲ. ಏನಪ್ಪ ಮಾಡ್ಲಿ ಇವಾಗ ನಾನು? ಟೈಮ್ ಬೇರೆ ಆಗೋಗ್ಬಿಟ್ಟಿದೆ. ಏನೇ ಸೊಸೆ, ರೆಡಿ ಆಯ್ತಾ ತಿಂಡಿ? ಎಷ್ಟೊತ್ತೆ ಅದು? ಏನೇ ಸೌಂಡ್ ಬಂದಂಗೆ ಆಯ್ತಲ್ಲ? ಹಾ ಅತ್ತೆ, ರೆಡಿ ಆಗಿದೆ, ತರ್ತಾ ಇದ್ದೀನಿ ಇರಿ. ಅಯ್ಯೋ ದೇವ್ರೆ, ಇದನ್ನ ತಗೊಂಡು ಹೋದ್ರೆ ಕೆಳಗಡೆ ಹೊಲಸು ಧೂಳು ಎಲ್ಲ ಇರುತ್ತೆ. ಏನಪ್ಪ ಮಾಡ್ಲಿ ನಾನು ಇವಾಗ? ಮತ್ತೆ ಬೇರೆ ತಿಂಡಿ ರೆಡಿ ಮಾಡಬೇಕು ಅಂದ್ರೆ ಅದಕ್ಕಂತೂ ಒಂದು 10-15 ನಿಮಿಷ ಟೈಮ್ ಬೇಕು. ಅತ್ತೆ ಅಲ್ಲಿವರೆಗೂ ಕಾಯ್ಬೇಕಲ್ಲ ದೇವ್ರೇ. ಏನೇ ಬಾಯಿ ಮೇಲೆ ಕೈ ಇಟ್ಕೊಂಡು ಹಾಗೆ ನಿಂತಿದ್ಯಾ, ಏನಾಯ್ತು? ನಿನಗೆ ನಾನು ತಿಂಡಿ ಮಾಡ್ಕೊಂಡು ಬಾ ಅಂತ ಹೇಳಿದೆ, ಈ ಥರ ಬಾಯಿ ಮೇಲೆ ಕೈ ಇಟ್ಕೊಂಡು ನಿಂತ್ಕೊ ಅಂತ ಹೇಳಿಲ್ಲ. ಇಲ್ಲ ಅತ್ತೆ, ಅದು ರೆಡಿ ಮಾಡ್ತಿದ್ದೀನಿ. ಅಲ್ವೇ, ಒಂದ್ಸತಿ ರೆಡಿ ಮಾಡಿದ್ದೀನಿ ಅಂತೀಯ, ಇವಾಗ ಮಾಡಬೇಕು ಅಂತೀಯ. ಏನು ನಿಂದು? ಇದೇನೇ ಪಾತ್ರೆನ ಕೆಳಗೆ ಬೀಳಿಸಿದ್ಯಾ, ತಿಂಡಿನೂ ಕೆಳಗೆ ಬಿದ್ದಿದೆ. ಇಲ್ಲ, ಅದು ಅತ್ತೆ ರೆಡಿ ಮಾಡಿದ್ದೆ, ತರೋವಾಗ ಕೈ ಜರಿದು ಬಿದ್ದುಬಿಡ್ತು ಕೆಳಗಡೆ. ನಿನಗೆ ನಿನ್ ತವ್ರ ಮನೆಯಿಂದ ವರದಕ್ಷಿಣೆ ತರೋಕಂತೂ ಗತಿ ಇಲ್ಲ, ಇಲ್ಲಿ ಇದ್ದಿದ್ದ ಸಾಮಾನುಗಳನ್ನೂ ನೆಟ್ಟಗೆ ನೋಡ್ಕೊಳಕ್ ಬರಲ್ವಾ ನಿನಗೆ? ಇಲ್ಲ ಅತ್ತೆ, ನಾನು ಬೇಕು ಅಂತ ಮಾಡಿಲ್ಲ, ಅದು ಕೈ ಜರಿದು ಬಿದ್ದೋಯ್ತು ಅತ್ತೆ, ಕ್ಷಮಿಸಿ ಅತ್ತೆ. ಏನ್ ಕ್ಷಮಿಸೋದು? ವರದಕ್ಷಿಣೆ ತಂದ್ರೆ ಎಲ್ಲ ಕ್ಷಮಿಸ್ತಿದ್ದೆ, ನೀನೇ ತಂದಿದ್ಯಾ? ಹಂಗೆ ಬಂದಿದ್ಯಾ ಖಾಲಿ ಕೈ ಬೀಸ್ತಾ? ಅದೇ ಒಂದು 50,000 ರೂಪಾಯಿ ತಂದಿದ್ದಾರೆ, ಇಲ್ಲಿಗೆ ಅದು 50,000 ರೂಪಾಯಿ ಮುಟ್ಟೋಯ್ತು. ಇನ್ನು ನಾವೇ ಜಾಸ್ತಿ ದುಡ್ಡು ಹಾಕಿ ನಿಮ್ಮ ಮದುವೆ ಮಾಡ್ಕೊಂಡು ಬಂದಿದೀವಿ, ಗೊತ್ತಾಯ್ತಾ? ಏನೋ ಬಡವ್ರ ಹುಡುಗಿ ಹೋಗ್ಲಿ ಬಿಡು ಅಂತ ಮದ್ವೆ ಆದ್ರೆ ಇಲ್ಲಿ ಬಂದು ನಿಂದೇ ನೀನು ನಡೆಸ್ತಾ ಇದೀಯಾ. ಅತ್ತೆ ಅನುಗೆ ಎಷ್ಟೇ ಬೈದ್ರು ಕೂಡ ಅವಳು ಒಂದು ಮಾತು ಕೂಡ ಆಡ್ದೇನೆ ಮನಸ್ಸಲ್ಲೇ ಬೇಜಾರು ಮಾಡ್ಕೊಂಡು ಎಲ್ಲ ಮಾತುಗಳನ್ನು ಕೇಳಿಸ್ಕೊಳ್ತಾ ಸುಮ್ಮನೆ ನಿಂತಿರ್ತಾ ಇರ್ತಾಳೆ. ಏನು ಮುಖ ಜೋತ್ ಬಿಟ್ಕೊಂಡು ನಿಂತ್ಬಿಟ್ಟಲ್ಲ, ನಾನು ಹೆಂಗೆ ಮಾತಾಡ್ತಾ ಇರೋದು? ಒಂದಾದ್ರೂ ಮಾತಾಡೆ. ಇಲ್ಲ ಅತ್ತೆ, ನಾನು ನಿಮಗೆ ಒಂದು ಮಾತು ಕೂಡ ಎದುರು ಮಾತಾಡಲ್ಲ, ಯಾಕಂದ್ರೆ ಇದರಲ್ಲಿ ತಪ್ಪು ನಂದೇ, ಕೈ ಜರಿದು ಬಿದ್ದು ಹೋಯ್ತಲ್ವಾ, ಅದಕ್ಕೆ ಕ್ಷಮಿಸಿ ಅಂತ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಅತ್ತೆ. ಅಲ್ಲ, ಇವ್ಳ ಜೊತೆ ಜಗಳ ಮಾಡಿ ನಾನು ಇವಳನ್ನ ಹೆಂಗೋ ಮನೆಯಿಂದ ಓಡಿಸಿ ನನ್ನ ಮಗನಿಗೆ ಇನ್ನೊಂದು ದೊಡ್ಡ ಶ್ರೀಮಂತ ಹುಡುಗಿನ ಮದುವೆ ಮಾಡಿಸ್ಬೇಕು ಅಂತ ನಾನಿದ್ದೀನಿ. ಇವ್ಳು ನೋಡಿದ್ರೆ ಜಗಳನೇ ಮಾಡ್ತಾ ಇಲ್ಲ, ಒಂದು ಮಾತು ಕೂಡ ಎದುರು ಆಡ್ತಾನೆ ಇಲ್ವಲ್ಲ ನನಗೆ. ಇನ್ನೇನು ಒಡ್ದು ಹಾಕ್ಬಿಟ್ಟು ನಿಂತಿದ್ಯಲ್ಲ, ಎಲ್ಲ ಕ್ಲೀನ್ ಮಾಡೋದ್ನ. ಸರಿ ಅತ್ತೆ, ಕ್ಲೀನ್ ಮಾಡು ಅಂತ ಹೇಳಿ ಅತ್ತೆ ಅಡುಗೆ ಮನೆಯಿಂದ ಹೊರಗಡೆ ಹೋಗ್ತಾರೆ. ಮರುದಿನ ಅನು ಅವ್ರ ಅತ್ತೆಯ ಫ್ರೆಂಡು ಮನೆಗೆ ಬಂದಿರ್ತಾರೆ. ಇಬ್ರು ಮಾತನಾಡ್ತಾ ಕೂತಿರ್ತಾರೆ. ಆವಾಗ ಅತ್ತೆ ಅನುಗೆ ಕಾಫಿ ಮಾಡ್ಕೊಂಡು ಬರಕ್ಕೆ ಹೇಳ್ತಾಳೆ. ಏನೇ ಸುನಂದ, ತುಂಬಾ ದಿನ ಆದ್ಮೇಲೆ ನಮ್ಮ ಮನೆಗೆ ಬಂದ್ಬಿಟ್ಟಿದ್ಯಾ, ನಿನಗೆ ನನ್ನ ನೆನಪೇ ಇಲ್ಲ ಅನ್ಸುತ್ತಲ್ವಾ? ಹಾಗೇನಿಲ್ಲ ಶಾರದಮ್ಮ, ನನಗೂ ಈ ಕಡೆ ಬರಕ್ ಟೈಮೇ ಸಿಕ್ಕಿಲ್ಲ. ಮನೇಲಿ ಕೆಲಸ, ಮಕ್ಕಳು ಶಾಲೆ ಕಳ್ಸೋದು, ಇದೆಲ್ಲ ನನ್ನ ಕೆಲಸದಲ್ಲಿ ನೆನಪೇ ಆಗಲ್ಲ. ನೀನೇನಮ್ಮ ಮಗನ್ ಮದ್ವೆ ಮಾಡಿದ್ಯಾ, ಸೊಸೆ ನೀನೆಲ್ಲಾ ಕೆಲಸ ಮಾಡ್ತಾಳೆ, ನಿನ್ ಸೇವೆನೂ ಮಾಡ್ತಾಳೆ, ಆರಾಮಾಗಿದೀಯ ನೀನು. ನಮ್ಗೆ ಯಾರಿದಾರಮ್ಮ ಮಾಡೋರು? ಹಾಗೇನಕ್ಕೆ ಅಂತೀಯಾ? ನಿನ್ ದೊಡ್ಡ ಮಗನು ಇದಾನಲ್ಲ, ಅವನು ಬೇಗ ಬೇಗ ಮದ್ವೆ ಮಾಡ್ಬಿಡು ಮತ್ತೆ. ಹ್ಞೂ ಶಾರದಮ್ಮ, ಹುಡುಗಿ ನೋಡ್ತಾ ಇದೀವಿ ನಾವು ಕೂಡ. ಹಾ ನೋಡಿ ನೋಡಿ, ಇರು ನನ್ನ ಸೊಸೆಗೆ ಕಾಫಿ ಮಾಡ್ಕೊಂಡ್ ಬರಕ್ ಹೇಳ್ತೀನಿ. ಏ ಅನು, ಏನೇ ಮಾಡ್ತಾ ಇದ್ಯಾ? ಒಂದ್ ಎರಡು ಲೋಟ ಕಾಫಿ ಮಾಡ್ಕೊಂಡ್ ಬರೆ. ಮತ್ತೆ ಏನ್ ಸಮಾಚಾರ ಸುನಂದ?
ಏನು ಇಲ್ಲ ಶಾರದಮ್ಮ, ನೀವೇ ಹೇಳ್ಬೇಕು ನೋಡಿ ಇವಾಗ. ಲೇ ಅನು, ಬೇಗ ಬಾರೆ, ಎಷ್ಟೊತ್ತದು ನಾನು ಹೇಳಿ ಎಷ್ಟೊತ್ತಾಯ್ತು, ಇನ್ನೂ ಬರ್ಲಿಲ್ಲ ನೋಡು. ಅಯ್ಯೋ ಶಾರದಮ್ಮ, ನಿಧಾನ ಮಾಡ್ಕೊಂಡು ಬರ್ಲಿ ಬಿಡು, ಏನು ಅವಸರ ಇಲ್ಲ. ಹಾ ನೀನ್ ಸುಮ್ಮನಿರು, ಇವ್ರಿಗೆ ನಾವು ಆವಾಗವಾಗ ಕ್ಲಾಸ್ ತಗೋತಾ ಇರ್ಬೇಕು, ಇಲ್ಲಾಂದ್ರೆ ನಮ್ಮ ತಲೆ ಮೇಲೆ ಕೂತ್ ಬಿಡ್ತಾರೆ. ಅತ್ತೆ ತಗೊಳ್ಳಿ ಕಾಫಿ. ಹಾ ಕೊಡು, ಒಂದ್ ಕೆಲಸನೂ ನೆಟ್ಟಗೆ ಮಾಡಕ್ ಬರಲ್ಲ ನಿಂಗೆ, ಎಷ್ಟೊತ್ತಾಯ್ತು ಹೇಳಿ, ಇಷ್ಟು ಲೇಟ ಮಾಡೋದು? ಇಲ್ಲ ಅತ್ತೆ, ನಾನು ಬೇಗನೆ ಮಾಡ್ಕೊಂಡು ಬಂದಲ್ಲ. ಹಾ ಕೊಡು. ಸುನಂದ, ನೀನ್ ಕುಡಿ ಕಾಫಿ. ಪಾಪ ಅತ್ತೆ ಅನುಗೆ ಅವ್ರ ಫ್ರೆಂಡ್ ಮುಂದೆ ಎಷ್ಟು ಅಸಹ್ಯವಾಗಿ ಮಾತಾಡಿದ್ರು ಕೂಡ ಅನು ಒಂದು ಮಾತು ಕೂಡ ಆಡದೆ ಅಲ್ಲಿಂದ ಬೇಜಾರು ಮಾಡ್ಕೊಂಡು ಹೊರಟೋಗ್ಬಿಡ್ತಾಳೆ. ಥೂ, ಇದ್ಯಾವ ಕಾಫಿನೋ ಏನೋ, ಸಕ್ಕರೆ ಸುರುವೆ ಬಿಟ್ಟಿದ್ದಾಳೆ ಇದಕ್ಕೆ. ಹಾಗೇನಿಲ್ಲ ಶಾರದಮ್ಮ, ಕರೆಕ್ಟಾಗೇ ಇದೆಯಲ್ಲ. ಏ ಅನು, ಎಲ್ಲಿದ್ಯಾ? ಬಾರೆ ಇಲ್ಲಿ. ಅತ್ತೆ, ಏನು ಅಷ್ಟು ಜೋರಾಗಿ ಕಿರಿಸ್ತಾ ಇದ್ದೀರಾ? ಏನಾಯ್ತು ಅತ್ತೆ? ಏನಾಯ್ತು ಅಂತ ಬೇರೆ ಕೇಳ್ತೀಯ? ಸಕ್ಕರೆ ಉಳಿಸಿದ್ಯೋ ಇಲ್ವೋ? ಈ ಕಾಫಿಗೆ ಎಷ್ಟು ಒಂದ್ ಡಬ್ಬಿ ಸಕ್ಕರೆನೇ ಖಾಲಿ ಮಾಡ್ಬಿಟ್ಟಿದ್ಯಾ ಹೇಗೆ? ಇಲ್ಲ ಅತ್ತೆ, ಕರೆಕ್ಟಾಗೇ ಇದೆ ಅಲ್ಲ ಕಾಫಿ. ಏನ್ ಕರೆಕ್ಟ್ ಆಗಿದೆ? ಸಕ್ಕರೆ ಬೆಲೆ ಗೊತ್ತಾ ನಿನ್ಗೆ? ಏನು ಹಂಗೆ ಇದೆ ಅಂತ ಸುರು ಬಿಡೋದಾ? ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ಯಾ ಅನ್ಕೊಂಡಿಯಾ ಹೇಗೆ? ನಿಮ್ಮ ಅಪ್ಪನ ಮನೆಯವ್ರೇನು ಬಲು ವರದಕ್ಷಿಣೆ ಕೊಟ್ಟಿದ್ರೆ ಇನ್ನು ಮಾಡ್ತಿದ್ದೆ ನೀನು, ಏನು ಕೊಡ್ಲಾರ್ದೇನೆ ಇಷ್ಟಿದ್ಯಾ ನೀನು? ಪಾಪ ಅನುಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇಷ್ಟೆಲ್ಲ ಮಾತುಗಳನ್ನ ಕೇಳಿಸ್ಕೊಂಡು ಕೂಡ ಅನು ಒಂದು ಮಾತು ಕೂಡ ಆಡದೆ ಸುಮ್ಮನೆ ಬೇಜಾರಾಗಿ ನಿಂತುಕೊಂಡ್ಬಿಡ್ತಾಳೆ. ಹೋಗ್ಲಿ ಬಿಡು ಶಾರದಮ್ಮ, ಪಾಪ ಅವಳಿಗೆ ಯಾಕೆ ಬೈತೀಯಾ? ಏನೋ ಕೈ ತಪ್ಪಿ ಬಿದ್ದಿರ್ಬೇಕು. ಕೈ ತಪ್ಪಿ ಬಿದ್ದಿರೋದಲ್ಲ, ಜ್ಞಾನ ಇಟ್ಕೊಂಡು ಅಡುಗೆ ಮನೆಯಲ್ಲಿ ಏನ್ ಮಾಡ್ತಿದೀವಿ ಅನ್ನೋ ಪರಿಜ್ಞಾನ ಇರಬೇಕು. ಹಂಗೆ ಎತ್ತಬೇಕಂತ ಮಾಡಿದ್ರೆ ಅಲ್ಲ ಅದು. ಕ್ಷಮಿಸಿ ಅತ್ತೆ, ಇನ್ನೊಂದ್ಸತಿ ಹಿಂಗ್ ಮಾಡಲ್ಲ ನಾನು. ಅನು ಅತ್ತೆಗೆ ಕ್ಷಮೆ ಕೇಳಿ ಹೋಗಿ ರೂಮಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ಶಾರದಮ್ಮ, ನಿಜವಾಗ್ಲೂ ಕಾಫಿಗೆ ಸಕ್ಕರೆ ತುಂಬಾ ಆಗಿತ್ತಾ? ನನಗೇನು ಹಾಗೆ ಅನಿಸ್ಲಿಲ್ಲ, ಕರೆಕ್ಟಾಗೇ ಇತ್ತು ಅನಿಸ್ತು. ಕರೆಕ್ಟಾಗೇ ಇತ್ತು. ನಾನು ಅವಳಿಗೆ ಹಾಗೆ ಬೈದೆ. ನಾನು ನನ್ನ ಮಗನಿಗೆ ಲಕ್ಷಾಂತರ ರೂಪಾಯಿ ವರದಕ್ಷಿಣೆ ಇಸ್ಕೊಂಡು ಧಾಮ್ ಧೂಮಾಗ ಮದುವೆ ಮಾಡ್ಕೊಂಡು ಸೊಸೆನ ತರಬೇಕು ಅಂತ ಅನ್ಕೊಂಡೆ. ಇದ್ಯಾವುದೋ ಬಿಕಾರಿನ ಮನೇಲಿ ತಂದು ಇಟ್ಕೊಂಡಂಗೆ ಆಯ್ತು ನನ್ನ ಜೀವನ. ನನ್ನ ಮಗನಿಗೆ ಹೇಳ್ದೆ ಬೇಡ ಬೇಡ ಅಂತ ಬಡ್ಕೊಂಡ್ರು ಇವಳೇ ಸುಂದರವಾಗಿದ್ದಾಳೆ ನೋಡೋಕೆ ಅಂತ ಇವಳನ್ನೇ ಕಟ್ಕೊಂಡ್ಬಿಟ್ಟ. ಇವಾಗ ನೋಡು ಅನ್ಭವಿಸ್ತಾ ಇದೀನಿ ನಾನಿಲ್ಲಿ. ಏನು 1 ರೂಪಾಯಿ ತಂದಿಲ್ಲ, ಒಂದು 50,000 ರೂಪಾಯಲ್ಲಿ ಮದುವೆ ಮಾಡ್ಕೊಂಡು ಬಂದಿದ್ದಾರೆ, ಏನೂ ಇಲ್ಲ ಇರಲಿ. ಮೊನ್ನೆ ಹಬ್ಬಕ್ಕೆ ತವ್ರ ಮನೆಗೆ ಹೋದ್ರೂ ಕೂಡ ಅವರಪ್ಪ ಒಂದೇನು ಕೊಟ್ಟು ಕಳಿಸಿಲ್ಲ ಇವಳಿಗೆ. ಬಂಗಾರ ಇಲ್ಲ, ಒಂದು ಬಟ್ಟೆ ಇಲ್ಲ, ಏನೂ ಇಲ್ಲ, ಹಾಗೆ ಹೋಗಿ ಹಾಗೆ ಬಂದಿದ್ದಾಳೆ. ಥೂ, ಇಷ್ಟು ನಾಚಿಕೆ ಆಗಲ್ವಾ ಅವಳಿಗೆ? ಶಾರದಮ್ಮ, ನೀವೇ ಹೇಳಿದ್ರಲ್ಲ ತುಂಬಾ ಬಡವರು ಕುಟುಂಬದಿಂದ ಬಂದಿದ್ದಾಳೆ ಹುಡುಗಿ ಅಂತ. ನೀನು ನಿಮ್ಮ ಮನೇನ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಿದ್ದಾಳಲ್ಲ ಬಿಡು, ಮತ್ತೆ ಯಾಕೆ ದುಡ್ಡಿನ ಮೇಲೆ ಆಸೆ ಪಡ್ತೀಯಾ? ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಆದ್ರೆ ನಿನ್ ಸೊಸೆ ನೀನ್ ಚೆನ್ನಾಗಿ ನೋಡ್ಕೋತಿದ್ದಾಳಲ್ವಾ, ನಿನ್ ಸೇವೆ ಮಾಡ್ತಿದ್ದಾಳಲ್ವಾ? ಶಾರದಮ್ಮ, ನೀನೇ ಯೋಚನೆ ಮಾಡು. ನಿನಗೆ ಕೊಂಕಲ್ಲೇ ಎಲ್ಲ ತಂದು ಕೊಡ್ತಾಳೆ ಅವಳು. ಕಾಫಿ, ಟೀ, ತಿಂಡಿ, ಊಟ ಪ್ರತಿಯೊಂದನ್ನು ನಿನಗೆ ಎಲ್ಲನೂ ನೆನಪಿಸ್ತಾಳೆ. ಇಂಥ ಸೊಸೆ ಹುಡುಕೊಂಡೋದ್ರೂ ಸಿಗಲ್ಲ ಶಾರದಮ್ಮ. ಇಂಥ ಸೊಸೆನ ನೀನು ಕಳ್ಕೊಂಡ್ರೆ ಮತ್ತೆ ಸಿಗೋ ಚಾನ್ಸೇ ಇಲ್ಲ. ನೀನು ಯಾಕೆ ಇವಳ ಮೇಲೆ ಇಷ್ಟು ಓದು ಬೀಳ್ತಾ ಇದೀಯಾ ಅಂತ ನನಗಂತೂ ಗೊತ್ತಿಲ್ಲ. ಹೋಗ್ಲಿ ಬಿಡು ಪಾಪ, ದುಡ್ಡು ಏನ್ ಮಾಡ್ತೀಯ ನೀನು ತಗೊಂಡು? ಸೊಸೆ ಚೆನ್ನಾಗಿದ್ದಾಳಲ್ವಾ, ಅವಳೇ ಚೆನ್ನಾಗಿ ನೋಡ್ಕೊಂಡು ಹೋಗು.
ಶಾರದಮ್ಮ, ಒಂದು ಮಾತು ಹೇಳ್ತೀನಿ, ನೆನ್ಪಿಟ್ಕೋ. ನೀನು ಬಡ ಕುಟುಂಬದಿಂದಾನೇ ಬಂದಿದ್ಯಾ. ನೀನೇನು ಬರುವಾಗ ನೀನು ಲಕ್ಷಾಂತರ ರೂಪಾಯಿ ತಂದಿದೀಯಾ? ಆದರೆ ನಮ್ಮ ಅಣ್ಣ ನಿಂಗೆ ಏನಾದರೂ ಅನ್ನ ದುಡ್ಡು ಕೇಳಿದ್ನಾ? ಇಲ್ಲ ಅಲ್ವಾ? ನೀನು ಹೊಸದಾಗಿ ಮದುವೆ ಆದಾಗ ನಿನ್ಗೆ ಅತ್ತೆ ಇರಲಿಲ್ಲ, ಅದ್ರ ಬೆಲೆ ನಿನಗೆ ಗೊತ್ತಿಲ್ಲ. ಅತ್ತೆ ಕೈಲಿದ್ದಿದ್ರೆ ನಿನ್ಗೆಲ್ಲ ಗೊತ್ತಾಗ್ತಿತ್ತು ಅಲ್ವಾ? ನೀನು ಅತ್ತೆ ಕೈಲಿ ಬಾಳಿಲ್ಲ, ಬದುಕಿಲ್ಲ, ಅದಕ್ಕೆ ನಿನ್ಗೆ ಗೊತ್ತಿಲ್ಲ. ಇವಾಗ ನೀನು ನಿನ್ನ ಸೊಸೆ ಮೇಲೆ ಈ ಥರ ನಡ್ಕೊಂಡ್ರೆ ಚೆನ್ನಾಗಿರಲ್ಲ ಶಾರದಮ್ಮ. ಇವಾಗಾದ್ರೂ ಅರ್ಥ ಮಾಡ್ಕೋ. ಮತ್ತೆ ನಿನ್ನ ಸೊಸೆ ಎಷ್ಟು ಒಳ್ಳೆಯವಳು ಅಂತಂದ್ರೆ, ನೀನು ಎಷ್ಟೇ ಬೈದ್ರು ಕೂಡ ನೀನು ಮತ್ತೆ ಅವಳು ತಪ್ಪು ಇಲ್ಲ ಅಂದ್ರೂ ಕೂಡ ಕ್ಷಮೆ ಕೇಳ್ತಾಳೆ. ಒಂದು ಎದುರು ಮಾತಾಡಲ್ಲ ಅವಳು ನಿಂಗೆ. ನಿನಗೆ ಎಷ್ಟು ಗೌರವ ಕೊಡ್ತಾಳೆ ಗೊತ್ತಾ ಅವಳು? ನೀನು ಇದನ್ನ ನೆನಪಿಟ್ಕೋ. ಅವಳು ತಾಯಿ ಇಲ್ಲದ ಹುಡುಗಿ. ಅವಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನೀನೇ ಅವಳ ತಾಯಿ ಆಗ್ಬಹುದು. ಆದ್ರೆ ನೀನು ಹಿಂಗ್ ಮಾಡೋದು ನೋಡಿ ಅವಳ ಮನ್ಸಿಗೆ ಬೇಜಾರಾಗುತ್ತೆ ಅನ್ನೋದು ನೆನಪಿಟ್ಕೋ ಶಾರದಮ್ಮ. ಸುನಂದ, ನೀನು ಹೇಳೋದು ನಿಜ. ನೀನು ವಯಸ್ಸಲ್ಲಿ ನನಗಿನ್ನ ಚಿಕ್ಕೋಳಾದ್ರೂ ಇವತ್ತು ನೀನು ಹೇಳಿದ ಕೇಳಿ ನನಗೆ ತುಂಬಾ ಬೇಜಾರಾಯ್ತು. ನಾನು ನನ್ನ ಸೊಸೆ ಮೇಲೆ ಎಷ್ಟೊಂದು ಕೆಟ್ಟದಾಗಿ ವರ್ತನೆ ಮಾಡಿಬಿಟ್ಟೆ ಅವಳ ಜೊತೆಗೆ. ನಾನು ತುಂಬಾ ತಪ್ಪು ಮಾಡಿಬಿಟ್ಟೆ ಶಾರದಮ್ಮ. ಸುನಂದ, ನಿಜ ಸುನಂದ, ನೀನು ಹೇಳಿದ್ದು ನಿಜ. ನಾನು ನಮ್ಮ ಮನೆಯಿಂದ ಬರುವಾಗ ನಾನು 1 ರೂಪಾಯಿ ಕೂಡ ತಂದಿಲ್ಲ. ಆದರೆ ಪಾಪ ನನ್ನ ಸೊಸೆಗೆ ನಾನು ನೀನೇನು ತಂದಿಲ್ಲ, ಏನು ತಂದಿಲ್ಲ ಅಂತ ತುಂಬ ಹೀಯಾಳಿಸ್ಬಿಟ್ಟೆ ಅವಳಿಗೆ. ನಿನ್ನ ಮುಂದೆ ಕೂಡ ಅವಳಿಗೆ ನಾನು ಅಸಹ್ಯವಾಗಿ ಮಾತಾಡ್ಬಿಟ್ಟೆ. ಅವಳ ಮನಸ್ಸಿಗೆ ಎಷ್ಟು ಬೇಜಾರಾಗಿದೆಯೋ ಏನೋ. ಇರು, ಅವಳನ್ನ ಕರಿತೀನಿ, ಅವಳಿಗೆ ನಾನೇ ಕ್ಷಮೆ ಕೇಳ್ತೀನಿ. ಶಾರದಮ್ಮ, ನಿನ್ನ ತಪ್ಪಿನ ಅರಿವು ನಿನ್ಗೆ ಇವಾಗಾದ್ರೂ ಆಯ್ತಲ್ಲ, ಅಷ್ಟೇ ಸಾಕು. ಅನು, ಬಾಮ್ಮ ಇಲ್ಲಿ. ಅನು, ನನ್ನನ್ನು ಕ್ಷಮಿಸ್ಬಿಡಮ್ಮ. ನನಗೆ ಇವಾಗ ನನ್ನ ತಪ್ಪಿನ ಅರಿವಾಯ್ತು. ನಾನು ನಿನಗೆ ಎಷ್ಟು ಚುಚ್ಚು ಮಾತುಗಳಾಡಿದ್ರು ನೀನು ಒಂದು ಮಾತು ಕೂಡ ನನಗೆ ಎದುರು ಮಾತಾಡದೆ ನೀನು ದೊಡ್ಡವಳಾಗ್ಬಿಟ್ಟಮ್ಮ, ನಾನೇ ಚಿಕ್ಕವಳಾಗ್ಬಿಟ್ಟೆ ನಿನ್ನ ಮುಂದೆ. ಅಯ್ಯೋ ಅತ್ತೆ, ಹಾಗೆಲ್ಲ ಹೇಳ್ಬೇಡಿ. ನೀವೆಷ್ಟೇ ಆದರೂ ದೊಡ್ಡವರು, ನೀವೆಲ್ಲ ನನಗೆ ಕ್ಷಮೆ ಕೇಳಬಾರ್ದು ಅತ್ತೆ. ನಿಜ ಅಮ್ಮ, ನಾನು ದೊಡ್ಡವಳೆ. ಆದರೆ ನಾನು ನಿನಗೆ ಎಷ್ಟು ಅಸಹ್ಯವಾಗಿ ಮಾತಾಡ್ಬಿಟ್ಟೆ, ನಿನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನೋದು ಕೂಡ ನಾನು ಯೋಚನೆ ಮಾಡಲೇ ಇಲ್ಲ. ಕ್ಷಮಿಸ್ಬಿಡಮ್ಮ ನನಗೆ. ಸರಿ ಬಿಡಿ ಅತ್ತೆ, ನೀವು ಬೇಜಾರಾಗಬೇಡಿ ಅತ್ತೆ, ನೀವು ಯಾವಾಗಲೂ ನಗ್ತಾ ಇರಬೇಕು. ಆಯ್ತನು, ನಾನು ಈ ಒಂದು ಯೋಚನೆ ಮಾಡಲಿಲ್ಲ. ನಾನು ದುಡ್ಡೇ ಮುಖ್ಯ ಅಂತ ನೀನು ತುಂಬ ಹೀಯಾಳಿಸ್ಬಿಟ್ಟೆ. ದುಡ್ಡು ಇವತ್ತು ಇರುತ್ತೆ, ನಾಳೆ ಹೋಗುತ್ತೆ ಅನ್ನೋದು ನನ್ನ ತಲೆಯಲ್ಲಿ ಬರಲೇ ಇಲ್ಲ. ನಾನು ಯಾವಾಗಲೂ ದುಡ್ಡು ದುಡ್ಡು ವರದಕ್ಷಿಣೆ ಅಂತಾನೆ ಬಡ್ಕೊಂಡೆ. ಆದರೆ ನಿನ್ನಂಥ ಒಳ್ಳೆ ಸೊಸೆ ನಂಗೆ ಮತ್ತೆ ತರಕ್ಕೆ ಆಗ್ತಾ ಇರಲಿಲ್ಲಮ್ಮ. ಹಾಂ ಅತ್ತೆ, ಇರಲಿ ಬಿಡಿ. ಇನ್ಮೇಲಿಂದ ನಾವು ಅತ್ತೆ ಸೊಸೆ ಅಲ್ಲಮ್ಮ, ತಾಯಿ ಮಗಳ ಥರ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಮ್ಮ ಸ್ಟೋರಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.